ಆನೇಕಲ್ ವಿಧಾನಸಭಾ ಕ್ಷೇತ್ರದ ಶಾಂತಿಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರಾಯಸಂದ್ರ ಮುಖ್ಯ ರಸ್ತೆಗೆ ಕಾಂಕ್ರೀಟ್ ರಸ್ತೆ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿದ ಶಾಸಕ ಬಿ.ಶಿವಣ್ಣನವರು ಮತ್ತು ಶಾಂತಿಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಚೂಡಸಂದ್ರ ಎಸ್. ಮದನ್ ರವರು. ಇನ್ನು ಕಾರ್ಯಕ್ರಮದಲ್ಲಿ ಶಾಂತಿಪುರ ಗ್ರಾಮ ಪಂಚಾಯಿತಿ ಸದಸ್ಯರಾದ ಬಾಬುರೆಡ್ಡಿ, ವೆಂಕಟೇಶ್, ಗೋವಿಂದರಾಜು, ರವಿಚಂದ್ರ, ಮಧುಸೂದನ್, ಸುವರ್ಣ, ನಾಗರತ್ನಮ್ಮ, ಮುಖಂಡರಾದ ಅಶೋಕ್ ರೆಡ್ಡಿ, ಶಂಕರಪ್ಪ, ಪಾರಿಜಾತ ದೊರೆಸ್ವಾಮಿ, ವಿನೋದ್ ರೆಡ್ಡಿ ಹಾಗೂ ಸ್ಥಳೀಯ ಮುಖಂಡರು ಭಾಗವಹಿಸಿದ್ರು.
ಕಾರ್ಯಕ್ರಮ ತುಂಬ ದಿನಗಳಿಂದ ಈ ರಸ್ತೆ ಓಡಾಡದಿರ್ತಕ್ಕಂಥ ಪರಿಸ್ಥಿತಿ ಇವಾಗಿದೆ. ಯಾಕೆ ಅಂತೇಳಿದ್ರೆ ಈ ಮಳೆಗಳು ಬರ್ತಾನೆ ಇತ್ತು. ಮಳೆಗಳು ಬರ್ತಾ ಇರೋದನ್ನ ಕೆಲಸ ಮಾಡಲಿಕ್ಕೆ ಆಗಿಲ್ಲ. ಈಗ ಸ್ವಲ್ಪ ಮಳೆ ನಿಂತಿದೆ. ಈಗ ಕೆಲಸ ಸಂಪೂರ್ಣವಾಗಿ ಕಾಂಕ್ರೀಟ್ ಹಾಕಿ ಮುಗಿಸೋದಕ್ಕೆ ಇವಾಗ ಚಾಲನೆ ಕೊಟ್ಟಿದ್ದೀವಿ. ಇನ್ನೇನು ಒಂದು ಎಂಟೈದು ದಿವಸದಲ್ಲಿ ಸಂಪೂರ್ಣವಾಗಿ ಈಗ ಆಗ್ತದೆ, ಪಕ್ಕಾ ರೋಡ್ ಆಗ್ತದೆ.
ಅಧಿವೇಶನ ಸರ್.
ಅಧಿವೇಶನ ನಡೀತಾ ಇದೆಯಪ್ಪ.
ತಾವು ಕೂಡ ಬೇಡಿಕೆ ಇಟ್ಟು ಸರ್, ಒಳಚರಂಡಿ.
ಬೇಡಿಕೆಗಳೆಲ್ಲನೂ ಒಳಚರಂಡಿಗಳು ಎಲ್ಲ ಬೇಡಿಕೆಗಳೆಲ್ಲ ಇಟ್ಟಿದ್ದೀವಿ. ಅವೆಲ್ಲ ಒಂದಾಗಿ ಒಂದೊಂದಾಗಿ ಒಂದೊಂದಾಗಿ ಹಂತ ಹಂತವಾಗಿ ಆಗ್ತದೆ. ನಾವೇನು ಹೇಳಿದ್ವಿ ಅದು ಆಗ್ತದೆ.
ಈ ದಿನ ನಮ್ಮ ರಾಯಸಂದ್ರ ಗ್ರಾಮದ ಮುಖ್ಯ ರಸ್ತೆಯಲ್ಲಿ ನಮ್ಮ ಶಾಸಕರಾದಂಥ ಬಿ ಶಿವಣ್ಣನವರು ಬಂದು ಈ ಇವತ್ತು ಗುದ್ಲಿ ಪೂಜೆ ನೆರವೇರಿಸಿದ್ದಾರೆ. ಇವತ್ತಿಂದನೇ ಸೋಮವಾರದಿಂದನೇ ಕಾಂಕ್ರೀಟು ಸಹ ಹಾಕೋದಕ್ಕೆ ಏನು ಗುತ್ತಿಗೆದಾರರಿಗೆ ಸಲಹೆಯನ್ನು ಸಹ ಕೊಟ್ಟಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಮುಖಂಡರಾದಂಥ ಅಶೋಕ್ ರೆಡ್ಡಿಯವರು ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರು ಮತ್ತು ಮಾಜಿ ಅಧ್ಯಕ್ಷರಾದಂಥ ಉಪೇಂದ್ರ ಬಾಬುರವರು ಹಾಗೂ ಮಾಜಿ ಅಧ್ಯಕ್ಷರಾದಂಥ ಶಂಕರಪ್ಪನವರು ಮತ್ತು ವಿನೋದ್ ರೆಡ್ಡಿಯವರು, ಇನ್ನೂ ಅನೇಕ ಬಾಬು ರೆಡ್ಡಿಯವರು, ಇನ್ನೂ ಅನೇಕ ಮುಖಂಡರು ಸಹ ಆಗಮಿಸಿದರು. ಹಾಗೂ ಗ್ರಾಮ ಪಂಚಾಯತಿ ಸದಸ್ಯರುಗಳು ಹಾಗೂ ಎಲ್ಲ ನಮ್ಮ ಕಾಂಗ್ರೆಸ್ ಮುಖಂಡರು ಸಹ ಆಗಮಿಸಿ ಈ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಿದ್ದಾರೆ. ಅವರಿಗೆ ನನ್ನ ಹೃದಯಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತಾ, ಇದು ಮ ಸೋಮವಾರದಿಂದ ಕಾಂಕ್ರೀಟು ಎಲ್ಲ ಗುತ್ತಿಗೆದಾರರಿಗೆ ಸಲಹೆಯನ್ನು ಕೊಟ್ಟು ಇದು ಗುದ್ಲಿ ಪೂಜೆ ನೆರವೇರಿಸಿಬಿಟ್ಟು ನಮ್ಮ ಶಾಸಕರು ಎಲ್ಲ ಸಹ ಅವರು ಸರಿಯಾದ ರೀತಿಯಲ್ಲಿ ಹೇಳಿ ಕಳಿಸಿದ್ದಾರೆ.